ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇದೇನ ನೋಡ್ರಿ, ಡಿಸೆಂಬರ್ ಮೂವತ್ತರ panchanga avalokana ಮಾಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಈ ದಿನ ಹುಟ್ಟುಹಬ್ಬವನ್ನು ಆಚರಿಸ್ಕೊತಾ ಇದ್ದೀರೋ ಅವರಿಗೆಲ್ಲ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅದೇ ಥರ ಯಾರೆಲ್ಲ ಮದುವೆ ವಾರ್ಷಿಕೋತ್ಸವ ಆಚರಿಸ್ಕೊತಾ ಇದ್ದೀರೋ ಅವರಿಗೆಲ್ಲ ಮದುವೆ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು. ನೋಡ್ರಿ, ಡಿಸೆಂಬರ್ ಮೂವತ್ತರ panchanga avalokana ಮಾಡೋಣ. ಶಾಲಿವಾಹನ ಶಕೆ ಹತ್ತೊಂಬತ್ತು ನೂರ ನಲವತ್ತಾರು, ಕಲಿಯುಗ, ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಮಾರ್ಗಶಿರ ಮಾಸ, ಸೋಮವಾರ. ಈ ದಿವಸ ಸೂರ್ಯೋದಯ ಬೆಳಗ್ಗೆ ಆರು ಗಂಟೆ ನಲವತ್ತೊಂದು ನಿಮಿಷ, ಸೂರ್ಯಾಸ್ತ ಬಂದು ಆರು ಗಂಟೆ ನಾಲ್ಕು ನಿಮಿಷ, ಚಂದ್ರೋದಯ ಆರು ಗಂಟೆ ಮೂರು ನಿಮಿಷ, ಚಂದ್ರಾಸ್ತ ಚಂದ್ರಾಸ್ತ ಐದು ಗಂಟೆ ಮೂವತ್ತೆರಡು ನಿಮಿಷ, ಹಗಲಿನ ಅವಧಿ ಹನ್ನೊಂದು ಗಂಟೆ ಹದಿನೈದು ನಿಮಿಷ. ಮತ್ತು ಈ ದಿನದ ತಿಥಿ ಅಮಾವಾಸ್ಯೆ ತಿಥಿ ಈ ದಿವಸ ನಾಳೆ ತನಕ ಮೂರು ಗಂಟೆ ಐವತ್ತೇಳು ನಿಮಿಷ ತನಕ ಇರುತ್ತೆ ನೋಡ್ರಿ. ಅದಾದ ನಂತರ ಶುಕ್ಲ ಪಕ್ಷದ ಪಾಡ್ಯತಿಥಿ ಪ್ರಾರಂಭ ಆಗುತ್ತೆ. ಈ ದಿನದ ವಿಶೇಷ ಬಂದು ಮಾರ್ಗಶಿರ ಅಮಾವಾಸ್ಯೆ ಇದೆ ಇವತ್ತು. ಇದನ್ನು ಸೋಮವತಿ ಅಮಾವಾಸ್ಯೆ ಅಂತ ಕೂಡ ಕರೀತಾರೆ, ದರ್ಶ ಅಮಾವಾಸ್ಯೆ ಅಂತಲೂ ಕೂಡ ಕರೀತಾರೆ. ಈ ದಿವಸ ನೋಡ್ರಿ, ಇದು ಅಮಾವಾಸ್ಯೆ ಇರೋದು ನಾಳೆವರೆಗೂ ಇರುತ್ತೆ. ಆ ನಂತರ ಶುಕ್ಲ ಪಕ್ಷದ ಪಾಡ್ಯತಿಥಿ ಪ್ರಾರಂಭ ಆಗುತ್ತೆ ನೋಡ್ರಿ. ಇದು ಈ ದಿನದ ಒಂದು ವಿಶೇಷ ಅಂತ ಹೇಳ್ಬೋದು. ಕೆಲವ್ರು ಮರ್ತಿರ್ತಾರೆ ಅಮಾವಾಸ್ಯೆನ. ಸೋಮವತಿ ಅಮಾವಾಸ್ಯೆ ಇದು. ನಕ್ಷತ್ರ ಮತ್ತು ಚರಣ. ನಕ್ಷತ್ರ ಮೂಲ ನಕ್ಷತ್ರ ಇದು ಹನ್ನೊಂದು ಗಂಟೆ ಐವತ್ತೆಂಟು ನಿಮಿಷ ತನಕ ಇರುತ್ತೆ. ಅದಾದ ನಂತರ ಪೂರ್ವಾಷಾಢ ನಕ್ಷತ್ರ ಪ್ರಾರಂಭ ಆಗುತ್ತೆ. ನಕ್ಷತ್ರ ಪಾದ ಬಂದು ಮೂಲ ಒಂದು, ಇದು ಐದು ಗಂಟೆ ಮೂವತ್ತೈದು ನಿಮಿಷದವರೆಗೆ ಇರುತ್ತೆ. ಮೂಲ ಎರಡು, ಇದು ಹನ್ನೊಂದು ಗಂಟೆ ನಲವತ್ತೈದು ನಿಮಿಷದವರೆಗೆ ಇರುತ್ತೆ. ಮೂಲ ನಕ್ಷತ್ರ ಮೂರು, ಇದು ಐದು ಗಂಟೆ ಐವತ್ತೆರಡು ನಿಮಿಷದ ತನಕ ಇರುತ್ತೆ. ಮೂಲ ನಾಲ್ಕು, ಇದು ಹನ್ನೊಂದು ಗಂಟೆ ಐವತ್ತೆಂಟು ನಿಮಿಷದವರೆಗೆ. ಯೋಗ ಬಂದು ವೃದ್ಧಿಯೋಗ, ಇದು ಎಂಟು ಗಂಟೆ ಮೂವತ್ತೆರಡು ನಿಮಿಷದ ತನಕ. ಆ ನಂತರ ಧ್ರುವ ಯೋಗ ಪ್ರಾರಂಭ ಆಗುತ್ತೆ. ಕರಣ ಬಂದು ಪ್ರಥಮ ಕರಣ ಶಕುನ ಇಂದು ನಾಲ್ಕು ಗಂಟೆ ಮೂರು ನಿಮಿಷ ತನಕ ಇರುತ್ತೆ ನೋಡ್ರಿ. ದ್ವಿತೀಯ ಕರಣ ಚತುಷ್ಪಾದ, ಇದು ನಾಲ್ಕು ಗಂಟೆ ನಾಲ್ಕು ನಿಮಿಷ ತನಕ ಇರುತ್ತೆ. ಸೂರ್ಯ ರಾಶಿ ಧನುರಾಶಿ, ಚಂದ್ರ ರಾಶಿ ವೃಶ್ಚಿಕ ರಾಶಿ. ಈ ದಿನದ ರಾಹುಕಾಲ ನೋಡ್ರಿ, ಎಂಟು ಗಂಟೆ ಒಂಬತ್ತು ನಿಮಿಷದಿಂದ ಒಂಬತ್ತು ಗಂಟೆ ಮೂವತ್ತ್ನಾಲ್ಕು ನಿಮಿಷದವರೆಗೆ ಇರುತ್ತೆ. ಗುಳಿಕ ಕಾಲ ಒಂದು ಗಂಟೆ ನಲವತ್ತೇಳು ನಿಮಿಷದಿಂದ ಮೂರು ಗಂಟೆ ಹನ್ನೊಂದು ನಿಮಿಷದವರೆಗೆ ಇರುತ್ತೆ. ಯಮಗಂಡ ಕಾಲ ಹತ್ತು ಗಂಟೆ ಐವತ್ತೆಂಟು ನಿಮಿಷದಿಂದ ಹನ್ನೆರಡು ಗಂಟೆ ಇಪ್ಪತ್ತೆರಡು ನಿಮಿಷದವರೆಗೆ ಇರುತ್ತೆ. ಅಬ್ಜಿನ್ ಮುಹೂರ್ತ ನೋಡ್ರಿ, ಹನ್ನೆರಡು ಗಂಟೆಯಿಂದ ಹನ್ನೆರಡು ಗಂಟೆ ನಲವತ್ತೈದು ನಿಮಿಷದವರೆಗೆ ಇರುತ್ತೆ ನೋಡ್ರಿ. ಇದು ಈ ದಿನದ ಒಂದು ಕಾಲ.
ಆ ನಂತರ ಅಮೃತ ಕಾಲ ನೋಡ್ರಿ. ದುರ್ಮುಹೂರ್ತ ಯಾವಾಗಿರತ್ತಂದ್ರೆ ಹನ್ನೆರಡು ಗಂಟೆ ನಲವತ್ತೈದು ನಿಮಿಷದಿಂದ ಒಂದು ಗಂಟೆ ಮೂವತ್ತು ನಿಮಿಷದ ತನಕ, ಮೂರು ಗಂಟೆಯಿಂದ ಮೂರು ಗಂಟೆ ನಲವತ್ತೈದು ನಿಮಿಷದವರೆಗೆ ಅಮೃತ ಕಾಲ ಇರುತ್ತೆ. ಇದಿಷ್ಟು ಈ ದಿನದ ಒಂದು ಮಾಹಿತಿ. ಗುಳಿಕ ಕಾಲ ಮತ್ತು ರಾಹುಕಾಲ, ಯಮಗಂಡ ಕಾಲ, ಅಬ್ಜಿನ್ ಮುಹೂರ್ತ. ಈ ದಿನದ ಶುಭ ಸಮಯ ಬ್ರಹ್ಮ ಮುಹೂರ್ತ ಬಂದು ಐದು ಗಂಟೆ ಮೂರು ನಿಮಿಷದಿಂದ ಐದು ಗಂಟೆ ಐವತ್ನಾಲ್ಕು ನಿಮಿಷದವರೆಗೆ. ವಿಜಯ ಮುಹೂರ್ತ ಬಂದು ಎರಡು ಗಂಟೆ ಹದಿನೈದು ನಿಮಿಷದಿಂದ ಮೂರು ಗಂಟೆವರೆಗೂ. ಅಬ್ಜಿನ್ ಕಾಲ ಬಂದು ಹನ್ನೆರಡು ಗಂಟೆಯಿಂದ ಹನ್ನೆರಡು ಗಂಟೆ ನಲವತ್ತೈದು ನಿಮಿಷದ ತನಕ ಅಬ್ಜಿನ್ ಕಾಲ ಇರುತ್ತೆ ನೋಡ್ರಿ. ಅದೇ ಥರ ಗೋಧೂಳಿ ಮುಹೂರ್ತವನ್ನು ನೋಡೋಣ. ಆರು ಗಂಟೆ ಮೂವತ್ತೊಂಬತ್ತು ನಿಮಿಷದಿಂದ ಆರು ಗಂಟೆ ಐವತ್ತೊಂದು ನಿಮಿಷದ ತನಕ ಗೋಧೂಳಿ ಮುಹೂರ್ತ. ಈ ಟೈಮಲ್ಲಿ ಕೂಡ ಯಾರು ಪೂಜೆ ಮಾಡೋರಿದ್ದರೆ ಮಾಡುವಂಥದ್ದು. ಮಧ್ಯಾಹ್ನ ಅಬ್ಜಿನ್ ಮುಹೂರ್ತ ಇರುತ್ತೆ ಮತ್ತು ಇದು ಗೋಧೂಳಿ ಮುಹೂರ್ತ ಕೂಡ ಶ್ರೇಷ್ಠ. ನೋಡಿರಿ, ಈ ದಿನದ ಒಂದು ಪಂಚಾಂಗದ ಮಾಹಿತಿ ಇದು. ಡೈಲಿ ಪಂಚಾಂಗ ಬರುತ್ತೆ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ, ಒಂದು ಲೈಕ್ ಕೊಡಿ. ಯಾರು ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿರಿ. ಮತ್ತು ನಾನು ಹೊಸ ಒಂದು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.